ಕೃಷಿ ಇಲಾಖೆಯ ಕಟ್ಟಡದ ಉದ್ಘಾಟನೆಕಾರ್ಯಕ್ರಮದಲ್ಲಿ ಗೊಂದಲ, ಹಾಲಿ-ಮಾಜಿ ಶಾಸಕರ ಜಟಾಪಟಿ. ನಗರದ ಕೃಷಿ ಇಲಾಖೆಯ ಆವರಣದಲ್ಲಿ ನೂತನವಾಗಿ ಎರಡು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾದ ಕೃಷಿ ಇಲಾಖೆಯ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾದ ಘಟನೆ ಸೋಮವಾರ ನಡೆದಿದೆ. ಕಾರ್ಯಕರ್ತರು ಮತ್ತು ಮುಖಂಡರ ಮಾತಿನ ಚಕಮಕಿ ನಡೆಸಿ ಕಟ್ಟಡದ ಉದ್ಘಾಟನೆ ನಡೆಯದೆ ಕಾರ್ಯಕ್ರಮ ಅರ್ಧಕ್ಕೆ ನಿಂತ ಘಟನೆ ನಡೆಯಿತು. ಪ್ರೋಟೋಕಾಲ್ ಪ್ರಕಾರ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಕಾರ್ಯಕ್ರಮದ ವೇದಿಕೆಯಲ್ಲಿರಬಾರದು ಎಂದು ಹಾಲಿ ಶಾಸಕ ಜಗದೀಶ ಗುಡಗುಂಟಿ ಹಾಗೂ ತೇರದಾಳ ಶಾಸಕ ಸಿದ್ದು ಸವದಿ ಆಕ್ಷೇಪ ವ್ಯಕ್ತಪಡಿಸಿದರು. ಅವರು ವೇದಿಕೆಗೆ ಬಂದರೆ ಪ್ರೋಟೋಕಾಲ್ನ ಮಹತ್ವವೇನು ಉಳಿಯುತ್ತದೆ, ಅಧಿಕಾರಿಗಳನ್ನು ಅಮಾನತುಗೊಳಿಸುತ್ತೇವೆ ಎಂದು ಎಚ್ಚರಿಸಿದರು. ಅಲ್ಲದೆ ಮೊದಲಿಗೆ ವೇದಿಕೆಗೆ ಅಳವಡಿಸಿದ್ದ ಫ್ಲೆಕ್ಸ್ ಬೋರ್ಡ್ ತೆಗೆಯಿಸಿ ಶಾಸಕ ಮತ್ತು ಸಚಿವರ ಭಾವಚಿತ್ರವಿರುವ ಫ್ಲೆಕ್ಸ್ ಬೋರ್ಡನ್ನು ಅಳವಡಿಸಿ ಕಾರ್ಯಕ್ರಮ ನಡೆಸಲು ಮುಂದಾದರು. ಇದರಿಂದ ಗೊಂದಲದ ಸ್ಥಿತಿ ನಿರ್ಮಾಣವಾಯಿತು. ಸ್ಥಳದಲ್ಲಿದ್ದ ನಗರಸಭೆಯ ಅಧ್ಯಕ್ಷ ಪರಮಾನಂದ ಗೌರೋಜಿ ಆಕ್ಷೇಪ ವ್ಯಕ್ತಪಡಿಸಿದರು. ಕಟ್ಟಡಕ್ಕೆ ಅಳವಡಿಸಿದ್ದ ಕಲ್ಲಿನ ನಾಮಫಲಕದಲ್ಲಿ ನಗರದ ಪ್ರಥಮ ಪ್ರಜೆಯ ಹೆಸರಿಲ್ಲ, ಅದನ್ನು ಬದಲಿಸಿರಿ, ವೇದಿಕೆಯ ಫ್ಲೆಕ್ಸ್ ಬದಲಿಸಿದಂತೆ ಕಲ್ಲಿನ ಫಲಕವನ್ನು ಬದಲಿಸುವಂತೆ ಆಗ್ರಹಿಸಿದರು. ಇದರಿಂದ ಕಾರ್ಯಕರ್ತರು ಮತ್ತು ಮುಖಂಡರ ನಡುವೆ ಮಾತಿನ ಚಕಮಕಿ ನಡೆಯಿತು. ಘಟನಾ ಸ್ಥಳಕ್ಕೆ ಆಗಮಿಸಿದ ಸಚಿವ ತಿಮ್ಮಾಪೂರ ಇಬ್ಬರು ಶಾಸಕರ ಮನವೊಲಿಸಲು ಪ್ರಯತ್ನಿಸಿ ವಿಫಲರಾದರು. ಗೊಂದಲ ತಿಳಿಗೊಳ್ಳದ ಕಾರಣ ಉದ್ಘಾಟನಾ ಕಾರ್ಯಕ್ರಮ ನಿಂತು ಹೋಯಿತು. ಸಚಿವರು ಸಮಸ್ಯೆ ಬಗೆ ಹರಿದ ನಂತರ ಉದ್ಘಾಟನಾ ಕಾರ್ಯಕ್ರಮ ಆಯೋಜಿಸಲು ಅಧಿಕಾರಿಗಳಿಗೆ ತಿಳಿಸಿ ಹೊರಟು ಹೋದ ಘಟನೆ ನಡೆಯಿತು.
ಈಗ ಸಚಿವರು ಅವರೊಂದಿಗೆ ಎಲ್ಲ ನಮ್ಮ ಗಣ್ಯಮಾನ್ಯರು ನೆರವೇರಿಸ್ಕೊಡ್ಬೇಕಂತ ನಾನು.
ಆಯ್ತು, ದಯಮಾಡಿ ಒಂದ್ ಸ್ವಲ್ಪ ಕೂಡ್ರಿ ಎಲ್ಲರೂ. ಅದನ್ನ ಸರಿ ಮಾಡುವಂತ ವ್ಯವಸ್ಥೆಯನ್ನ ಮಾಡುವಂತ ಪ್ರಯತ್ನ ಮಾಡೋಣ. ಮಾನ್ಯ ಶಾಸಕರದರ, ಸಂಸದರದರ, ಮಂತ್ರಿಗಳದರ, ಆಯ್ತು. ಅವ್ರು ತಪ್ಪು ಮಾಡಿದ ಅಧಿಕಾರಿಗಳ ಮೇಲೆ ತಗೊಳಕ್ ಹೇಳೋಣ. ಸರ್ಕಾರ ಐತಿ, ಸರ್ಕಾರದಿಂದ ಪ್ರಯತ್ನ ಮಾಡ್ತಾನ. ಆಯ್ತು, ಈಗ ಸ ಮಾನ್ಯ ಸಚಿವರದರ, ಸಚಿವರಿಗೆ ಗೌರವ ಕೊಡ್ಬೇಕಾಗತ್ತೆ. ಮಾನ್ಯ ಸಚಿವರಿಗೆ ಗೌರವ ಕೊಡ್ಬೇಕಾಗತ್ತೆ. ಮಾನ್ಯ ಸಚಿವರು ಹೇಳ್ದಂತೆ ಅವ್ರು ಹಿರಿಯರದಾರ. ದಯಮಾಡಿ ಎಲ್ಲರ ಕಾರ್ಯಕ್ರಮ.
ಏ ದಯಮಾಡಿ ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ ಏ ಇಲ್ಲ ನಾ ಹೇಳ್ತೀನಿ ಕೂತ್ಕೊಳ್ಳಿ, ಹೇಳ್ತೀನಿ ಕೂತ್ಕೊಳ್ಳಿ, ಹೇಳ್ತೀನಿ ಕೂತ್ಕೊಳ್ಳಿ, ಏ ನಾ ಹೇಳ್ತೀನಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏ ಏ ಕೂತ್ಕೊಳ್ಳಪ್ಪ, ಕೂತ್ಕೋ, ಏ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನಾ ಹೇಳ್ತೀನಿ ಕೂತ್ಕೊಳ್ಳಪ್ಪ, ಕೂತ್ಕೋ. ನೀ ಕೂತ್ಕೊಳ್ಳಿಲ್ಲ ಅಂದ್ರೆ ಕೂತ್ಕೋ ಇಲ್ಲಿ. ಇವತ್ತು ಈ ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹವಾಸ ಚೆನ್ನಾಗಿ ಕಾರ್ಯಕ್ರಮ ಮಾಡಿದಿರಿ. ತಮ್ಮೆಲ್ಲರಿಗೆ ಅಭಿನಂದನೆ ಹೇಳ್ತೀನಿ. ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀನಿ.
ಆ ಸಾಹೇಬ್ರು ಹೋಗೋದು ಬೇಕಾಗೈತಿ, ತಡ್ರಿ ಅಂದ್ರೆ ಹೆಂಗ? ತೊಗೊಂಡೇನು ತೊಗೊಂಡೇನು ತೊಗೊಂಡೇನು.
ಉಪ ಕೃಷಿ ನಿರ್ದೇಶಕರ ಎರಡು ಜಮಖಂಡಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಜಮಖಂಡಿಯವರ ಒಂದು ನೂತನ ಕಾರ್ಯಾಲಯದ ಕಟ್ಟಡ ಉದ್ಘಾಟನಾ ಸಮಾರಂಭ ಅತ್ಯಂತ ಅದ್ಧೂರಿಯಾಗಿ ಜರುಗಬೇಕಾಗಿತ್ತು. ಕಾರಣ, ಈ ಒಂದು ಕಟ್ಟಡ ಆಗಬೇಕಾಗಿದ್ರೆ ಹಿಂದಿನ ಅವಧಿಯಲ್ಲಿ, ಅಂದ್ರೆ ನಾವು ಶಾಸಕರಿದ್ದಂಥ ಸಂದರ್ಭದೊಳಗೆ ಅವತ್ತಿನ ಸಚಿವರಾದಂಥ ಕೃಷಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಬಿ ಸಿ ಪಾಟೀಲ್ ಅವರ ಮನವೊಲಿಸಿ ನಮ್ಮ ಜಮಖಂಡಿ ಸಬ್ ಡಿವಿಷನ್ ಆಗಿರೋದ್ರಿಂದ ಒಂದು ಉತ್ತಮವಾದಂಥ ಕಾರ್ಯಾಲಯದ ಅವಶ್ಯಕತೆ ಅದ, ಅದಕ್ಕೆ ತಾವು ಅನುದಾನ ಕೊಡಬೇಕು ಅಂಥೇಳಿ ಸಾಕಷ್ಟು ಒತ್ತಾಯ ಮಾಡಿದ ಮಾಡಿದ ಒಂದು ಪ್ರಯೋಜನ ಎರಡೂವರೆ ಕೋಟಿ ರೂಪಾಯಿ ಅನುದಾನವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಆ ಎರಡೂವರೆ ಕೋಟಿ ರೂಪಾಯಿ ಅನುದಾನದಲ್ಲಿ ಬಹಳ ಸುಂದರವಾದಂಥ ಸುಸಜ್ಜಿತವಾದಂಥ ಕಟ್ಟಡವನ್ನು ಇವತ್ತು ಕಾಣಲಿಕ್ಕೆ ಸಾಧ್ಯ. ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳುವುದೇನಪ್ಪ ಅಂತಂದ್ರೆ, ಅನುದಾನ ಕೊಡೋದು ಸರ್ಕಾರ, ಅನುದಾನ ಕೊಡುವಂಥ ಕಾರ್ಯ ಮಾಡುವುದು ಸರ್ಕಾರ. ಶಾಸಕರ ಕಡೆ ಅನುದಾನ ಇರಂಗಿಲ್ಲ. ಶಾಸಕರ ಕಡೆ ಅನುದಾನ ಯಾವ್ದು ಇರ್ತೈತಿ? ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಅಂತೇಳಿ ಪ್ರತಿ ವರ್ಷ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಆ ಎರಡು ಕೋಟಿ ರೂಪಾಯಲ್ಲಿ ಶಾಲಾ ಅಂಗನವಾಡಿ ಕೇಂದ್ರಗಳ ದುರಸ್ತಿ ಆಗಿರ್ಬೋದು, ಅಥವಾ ಗುಡಿ ಗುಂಡಾರಗಳಿಗೆ ಕಟ್ಟಡ ಮಾಡ್ಲಿಕ್ಕೆ ಅನುದಾನ ಕೊಡುವಂಥದ್ದಾಗಿರ್ಬೋದು, ಸಣ್ಣ ಪುಟ್ಟ ರಸ್ತೆಗಳನ್ನು ಸುಧಾರಣೆ ಮಾಡುವಂಥದ್ದು ಅವಕಾಶಗಳಿರ್ತಾವೆ. ಈ ರೀತಿ ಶಾಸಕರ ಅನುದಾನವನ್ನು ಬಳಕೆ ಮಾಡಲಿಕ್ಕೆ ಅವರಿಗೆ ಪ್ರತಿ ವರ್ಷ ಎರಡು ಕೋಟಿ ರೂಪಾಯಿ ಅನುದಾನ ಕೊಡ್ತಾರೆ. ಇದನ್ನು ಹೊರತುಪಡಿಸಿ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕಾಗಿದ್ರೆ ಶಾಸಕರ ಒಂದು ಇಚ್ಛಾಶಕ್ತಿ ಮತ್ತು ಆಸಕ್ತಿ, ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕನ್ನುವಂಥ ಒಂದು ಆಸಕ್ತಿ ಮೇರೆಗೆ ಅವರು ಸಚಿವರ ಕಡೆ ಹೋಗಿ ಒತ್ತಾಯ ಮಾಡಿ ಅವ್ರ ಮನಸ್ಸನ್ನ ಗೆದ್ದು ಅವರನ್ನ ಕನ್ವಿನ್ಸ್ ಮಾಡಿ ಕ್ಷೇತ್ರ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನ ಶಾಸಕರು ಮಾಡೋದು ಇದು ಸರ್ವೇ ಸಾಮಾನ್ಯ. ಹೀಗಾಗಿ ಆ ಕೆಲಸ ನಮ್ಮ ಅವಧಿಯೊಳಗ ನಾವು ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ಸಾವಳಗಿಯಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ದೀವಿ, ಜಮಖಂಡಿ ಕೃಷಿ ಇಲಾಖೆಯ ಕಾರ್ಯಾಲಯವನ್ನು ಕಟ್ಟುವಂಥ ಕಾರ್ಯ ಮಾಡಿದ್ದೀವಿ, ಕೊಣ್ಣೂರಲ್ಲಿ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಮಾಡುವಂಥ ಕೆಲಸ ಮಾಡಿದ್ದೀವಿ, ಆಮೇಲೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟುವಂಥ ಕೆಲಸ ಮಾಡಿದ್ದೀವಿ. ಸೊ ಈ ರೀತಿ ಸರ್ಕಾರ ಯಾವುದೇ ಇದ್ರೂ ಕೂಡ ನಮ್ಮ ವೈಯಕ್ತಿಕ ಸಂಬಂಧ, ನಮ್ಮ ವೈಯಕ್ತಿಕ ವರ್ಚಸ್ಸು, ಆಮೇಲೆ ಸಚಿವರನ್ನ ಮನವೊಲಿಸುವಂಥ ಕೆಲಸ ಮಾಡಿ ಕ್ಷೇತ್ರ ಅಭಿವೃದ್ಧಿ ಮಾಡುವಂಥ ಒಂದು ಪ್ರಯತ್ನದಲ್ಲಿ ನಾವು ಪ್ರಾಮಾಣಿಕ ಕಾರ್ಯವನ್ನು ಮಾಡಿದ್ದೀವಿ. ಆಮೇಲೆ ಕಳೆದ ಅವಧಿಯಲ್ಲಿ ನಾನು ಶಾಸಕರಿದ್ದೀನಿ, ನಾನು ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಮಾಜಿ ಶಾಸಕರು ಅಂದರೆ ನನ್ನ ಜೊತೆ ಚುನಾವಣೆಯಲ್ಲಿ ನಿಂತು ಸೋತಿರ್ತಕ್ಕಂಥವ್ರು ಶ್ರೀಕಾಂತ್ ಕುಲಕರ್ಣಿ ಅವರಾಗಿದ್ದರು. ಹಲವಾರು ಕಾರ್ಯಕ್ರಮಗಳಲ್ಲಿ ಪ್ರೋಟೋಕಾಲ್ ಅನ್ನುವಂಥದ್ದನ್ನು ನಾವು ಯಾ ಫಾಲೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಜಮಖಂಡಿ ಒಳಗೆ ಯಾವತ್ತೂ ಕೂಡ ಸಾಮರಸ್ಯವಾದಂಥ ಒಂದು ವಾತಾವರಣ ನಾವು ನೋಡಿದ್ದೀವಿ. ಹಿಂದೆ ಶ್ರೀಕಾಂತ್ ಕುಲಕರ್ಣಿ ಅವರು ಈ ಕ್ಷೇತ್ರದ ಶಾಸಕರಿದ್ದಾಗ ತಂದೆಯವರಂಥ ಸಿದ್ದು ನ್ಯಾಮಗೌಡರು ಮಾಜಿ ಶಾ ಮಾಜಿ ಎಂ ಪಿ ಮತ್ತು ಕೇಂದ್ರ ಸಚಿವರಾಗಿ ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡುವಂಥ ಒಂದು ಕಾರ್ಯವನ್ನು ಮಾಡಿದರು. ಅವರ ಅವಧಿಯೊಳಗೂ ಪ್ರೋಟೋಕಾಲ್ ಅನ್ನುವಂಥ ಪ್ರಶ್ನೆ ಉದ್ಭವಿಸಲಿಲ್ಲ. ಒಂದು ಸಾಮರಸ್ಯವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡು ಜಮಖಂಡಿ ಅಭಿವೃದ್ಧಿ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಅವರೆಲ್ಲ ನಾಯಕರು ಕೆಲಸ ಮಾಡ್ಕೊಂಡು ಬಂದರು. ಕಳೆದ ಅವಧಿಯೊಳಗೆ ನಾನು ಶಾಸಕನಿದ್ದಂಥ ಸಂದರ್ಭದೊಳಗೂ ಶ್ರೀಕಾಂತ್ ಕುಲಕರ್ಣಿ ಅವರು ಮಾಜಿ ಶಾಸಕರಿದ್ದರೂ ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಭಾಗಿಯಾಗಿ ಅವರು ಕೂಡ ಮಾತನಾಡ್ಲಿಕ್ಕೆ ಅವಕಾಶವನ್ನು ನಾವು ಒದಗಿಸ್ಕೊಟ್ಟಿದ್ವಿ. ಈಗ ಇವತ್ತಿನ ಶಾಸಕರಿಗೂ ಕೂಡ ನಾನು ಅವ್ರ ಹಿರಿಯರದಾರ, ಅವ್ರ ಬಗ್ಗೆ ನಮಗೆ ಗೌರವ ಐತಿ. ಜಮಖಂಡಿ ಒಳಗೆ ಯಾವತ್ತೂ ಕೂಡ ಈ ರೀತಿಯಾದಂಥ ದ್ವೇಷ ರಾಜಕಾರಣ ನಾವೆಂದೂ ನೋಡಿಲ್ಲ. ಇದು ಒಂದು ಹೊಸ ಬೆಳವಣಿಗೆ ಜಮಖಂಡಿಯಲ್ಲಿ ಆಗ್ತಾ ಇದೆ. ಇದು ಅತ್ಯಂತ ನೋವಿನ ಸಂಗತಿ. ನಾನು ಈ ಸಂದರ್ಭದಲ್ಲಿ ಹೇಳೋದು ಏನಪ್ಪಾ ಅಂತಂದ್ರೆ, ಜನರ ಮನಸ್ಸನ್ನ ನಾವು ಗೆಲ್ಬೇಕಾಗಿದ್ರೆ ಜನಪರವಾದಂಥ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಮಾತ್ರ ನಾವು ಜನರ ಮನಸ್ಸನ್ನ ಗೆಲ್ಲಿಸ್ಲಿಕ್ಕೆ ಸಾಧ್ಯತೆ. ಈ ರೀತಿ ನಾವು ಪ್ರೋಟೋಕಾಲ್ ಫಾಲೋ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಹೇಳಿ ಆ ಕಾರ್ಯಕ್ರಮಗಳಿಗೆ ಅಗೌರವ ತೋರುವಂತ ಕೆಲಸ ಮಾಡಿದ್ರೆ ಜನರ ಮನಸ್ಸನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಇವತ್ತಿಗೂ ಕೂಡ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಜಮಖಂಡಿ ಯಾವತ್ತೂ ಕೂಡ ಶಾಂತಿಯುತವಾದಂಥ ಮತ್ತು ಗೌರವಯುತವಾದಂಥ ಕ್ಷೇತ್ರ ಇದು. ಎಂದೂ ಇಲ್ಲಿ ಗಲಾಟೆ ಅದು ಇದು ಕೂಡ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ಹಿಂದಿನ ಶಾಸಕರಾಗಿರ್ಬೋದು, ಹಿಂದಿನ ಆ ಸಚಿವರುಗಳಾಗಿರ್ಬೋದು, ಅವರೆಲ್ಲ ಬಹಳ ಒಂದು ಗೌರವಯುತವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊತ ಬಂದಾರ. ಅದಕ್ಕೆ ಈ ಒಂದು ವ್ಯವಸ್ಥೆಯನ್ನ ಮುಂದುವರ್ಸ್ಕೊಂಡು ಹೋಗೋದು ಆಗ್ಬಾರ್ದು. ದಯವಿಟ್ಟು ಸುಧಾರಣೆ ತಗೊಂಡ್ ಬರ್ರಿ. ಮತ್ತು ನಿಜವಾಗ್ಲೂ ನೀವು ಪ್ರೋಟೋಕಾಲನ್ನೇ ಫಾಲೋ ಮಾಡ್ತೀನಿ ಅಂತ ಅನ್ನೋದಾಗಿದ್ರೆ ನೀವು ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದೀರಿ. ನಾವು ಪ್ರಶ್ನೆ ಮಾಡ್ತೀವಿ, ನಮ್ಮ ನಗರಸಭೆ ಅಧ್ಯಕ್ಷರು ಜಮಖಂಡಿಯ ಪ್ರಥಮ ಪ್ರಜೆಗಳವರು. ಇವತ್ತು ನಾವು ಉದ್ಘಾಟನೆ ಮಾಡ್ತಕ್ಕಂಥ ಕಲ್ಲನ್ನ ಏನು ನಾವು ಇವತ್ತು ಆ, ಕೆತ್ತಿಸಿದ್ದೀವಿ, ಒಬ್ಬ ಪ್ರಥಮ ಪ್ರಜೆಯಾಗಿ ನಗರಸಭೆ ಅಧ್ಯಕ್ಷರ ಅವ್ರದ್ದು ಪ್ರೋಟೋಕಾಲ್ ಪ್ರಕಾರ ಅವ್ರ ಹೆಸರು ಬರಬೇಕೋ ಬೇಡವೋ? ನೀವು ಇಷ್ಟು ಪ್ರೋಟೋಕಾಲ್ನ ಅಷ್ಟೇ ಗಂಭೀರವಾಗಿ ತಗೊಳ್ತಾ ಇದ್ರ, ಮತ್ತೆ ಇದು ನೀವು ನಿಮ್ಮ ಅಧ್ಯಕ್ಷತೆ ಒಳಗೆ ಜರುಗತಕ್ಕಂಥ ಕಾರ್ಯಕ್ರಮ ಇಷ್ಟು ಎಡವಟ್ಟು ಆಗಕತ್ತವಪ್ಪ ಅಂತಂದ್ರೆ ನೀವು ಯಾಕೆ ಅದನ್ನು ಸುಧಾರಣೆ ಮಾಡುವಂತ ಕೆಲಸ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡ್ಬೇಕಾಗ್ತದೆ. ಹಿಂದಕ್ಕೆ ಎಷ್ಟೋ ಕಾರ್ಯಕ್ರಮಗಳೊಳಗ ನಿಮ್ಮ ಭಾರತೀಯ ಜನತಾ ಪಕ್ಷದ ಬ್ಲಾಕ್ ಅಧ್ಯಕ್ಷರುಗಳು ವೇದಿಕೆ ಮೇಲೆ ಕುಂತಾರ. ನಾವ್ಯಾರು ಪ್ರಶ್ನೆ ಮಾಡಲಿಲ್ಲ, ಪ್ರೋಟೋಕಾಲ್ ಪ್ರಕಾರ ಅವ್ರು ಕೂಡ್ಲಕ್ ಬರಂಗಿಲ್ಲ. ಆದ್ರೆ ನಾವ್ ಯಾರು ಪ್ರೋಟೋಕಾಲ್ ಅಂತೇಳಿ ನಾವ್ ಯಾರು ಕೇಳಲಿಲ್ಲ. ಹಿಂದೆ ಇದೇ ಲಕ್ಕನ್ ಕೆರೆಯಲ್ಲಿ ನಗರ ಪ್ರಾಧಿಕಾರದಿಂದ ಆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನೀವು ಕಾರ್ಯವನ್ನು ಮಾಡಿದ್ರಿ. ಅವತ್ತು ನಮ್ಮನ್ನು ಆಹ್ವಾನ ಮಾಡಲಿಲ್ಲ. ಅವತ್ತು ನಾನು ಶಾಸಕರಿದ್ರು ಕೂಡ ಆಹ್ವಾನ ಮಾಡಲಿಲ್ಲ. ಆದ್ರೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳಿಕ್ ಹೋಗಿಲ್ಲ. ಯಾಕಂತಂದ್ರ ಜಮಖಂಡಿಗೆ ಏನೋ ಒಂದು ಒಳ್ಳೆ ಕೆಲಸ ಆಗಾಕತ್ತೈತಿ, ಆಗ್ಲಿ ಬಿಡಿ ಅಂತೇಳಿ ನಾವು ಸುಮ್ಮಿದ್ವಿ. ಇವತ್ತು ಉದಾಹರಣೆ ನಮ್ಮ ಮುರುಗೋಡ್ ಕಲ್ಯಾಣ ಮಂಟಪ ಮುಂದೆ ಹಾದು ಹೋಗುವಂತ ಆ, ಕಡಪಟ್ಟಿ ರೋಡ್ ಏನದ ಅದು ಜಗದೀಶ್ವರ ಗುಡಿ ರೋಡ್, ಅವತ್ತು ಕೂಡ ಮಾನ್ಯ ಸಚಿವರು ನಾವೆಲ್ಲ ಮುತ್ತೂರ್ಗೆ ಹೋಗಿ ರೋಡ್ ಪೂಜೆ ಮಾಡಿ ಬರುವಾಗ ಆ ರೋಡ್ ಪೂಜೆ ನಮಗೆ ನಮ್ ಗಮನಕ್ಕೆ ಇರ್ಲಿಲ್ಲ. ಅದು ಅವತ್ತು ಸಚಿವರು ಪೂಜೆ ಮಾಡಿ ಹೋದ್ರು. ಅವತ್ತಿನ ಸಂದರ್ಭದೊಳಗೂ ನಾವು ಪ್ರೋಟೋಕಾಲ್ ಪ್ರಕಾರ ಆದ್ರೆ ಅವತ್ತು ಹಕ್ಕು ಚ್ಯುತಿನ ಮಾಡ್ಬೋದಾಗಿತ್ತು. ಒಬ್ಬ ಶಾಸಕನಾಗಿ ಅಧಿಕಾರಿಗಳು ನನ್ನ ಅನುಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ಮಾಡಿದ್ರು ಅಂತೇಳಿ ನಾವು ಹಕ್ಕು ಚ್ಯುತಿ ಮಾಡ್ಬೋದಾಗಿತ್ತು. ಅವತ್ತು ನಾವ್ ಯಾಕೆ ಸುಮ್ಮನಿದ್ದೀವಪ್ಪ ಅಂತಂದ್ರೆ ಜಮಖಂಡಿಗೆ ಒಂದು ಒಳ್ಳೆ ಕೆಲಸ ಆಗೋದು. ಬಹಳ ವರ್ಷದಿಂದ ಆ ರಸ್ತೆ ಸುಧಾರಣೆ ಆಗಿಲ್ಲ, ಏನೋ ಒಂದು ಕೆಲಸ ನಮ್ಮ ಸಚಿವರು ಮಾಡೋಗ್ಯಾರ, ಅದಕ್ಕೆ ಯಾಕೆ ನಾವು ವಿರೋಧ ಮಾಡೋಣ ಅಂತೇಳಿ ನಾವು ಅದನ್ನು ತಲೆ ಕೆಡಿಸ್ಕೊಳ್ಳುವಂಥ ಕೆಲಸ ಮಾಡಲಿಲ್ಲ. ಸೊ ಈ ರೀತಿ ನಾನು ಶಾಸಕರ ಮನವಿ ಮಾಡೋದಿಷ್ಟೇ, ನಿಮ್ಮ ಜೊತೆ ಏನು ಕೆಲವೊಂದಿಷ್ಟು ಜನ ಪುಡಾರಿಗಳು ಓಡಾಡ್ತಾರ, ಅವ್ರ ಮಾತು ಕೇಳಿ ನಿಮ್ಮ ವ್ಯಕ್ತಿತ್ವವನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಜಮಖಂಡಿಗೆ ಒಂದು ತನ್ನದೇ ಆದಂಥ ಗೌರವ ಘನತೆಯನ್ನು ನಾವು ಹಿಂದಿನ ನಮ್ಮ ಪೂರ್ವಜರು ಕಾಪಾಡ್ಕೊಂಡು ಬಂದಾರ, ಅದನ್ನ ಉಳಿಸ್ಕೊಂಡು ಹೋಗುವಂಥ ಕೆಲಸ ಇವತ್ತಿನ ಅಧಿಕಾರದಲ್ಲಿ ಅಧಿಕಾರದಲ್ಲಿರುವಂಥವ್ರು ನಾವು ಮಾಡ್ಕೊಂಡು ಹೋಗ್ಬೇಕಾಗೈತಿ. ಆ ನಿಟ್ಟಲ್ಲಿ ನೀವು ಸ್ವಲ್ಪ ಚಿಂತನೆ ಮಾಡಬೇಕು ಅಂಥೇಳಿ ನಾನು ಈ ಒಂದು ಕಾಂಪಿಟೇಷನ್ ಮಾಡಬೇಕಾಗಿತ್ತು ಅಂತಂದ್ರೆ ನೀವು ಕೂಡ ಸಭೆ ಸಮಾರಂಭಗಳಲ್ಲಿ ನೀವೇನು ಅನುದಾನ ತಂದು ಕೆಲಸ ಮಾಡಿರ ಅನ್ನುವಂಥದ್ದು ಬಹಿರಂಗವಾಗಿ ಹೇಳ್ರಿ, ಜನರಿಗೆ ಗೊತ್ತಾಗಲಿ. ಇವತ್ತು ನಾವು ಒಬ್ಬ ಮಾಜಿ ಶಾಸಕರಾಗಿದ್ರು ಕೂಡ ಜಮಖಂಡಿಗೆ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು ಬೈಪಾಸ್ ರಸ್ತೆ. ಯಾಕಂದ್ರೆ ಫ್ಯಾಕ್ಟ್ರಿ ಸೀಸನ್ ಚಾಲೂ ಆಯಿತು ಅಂತಂದ್ರೆ ನಮಗೆ ಕಬ್ಬಿನ ಗಾಡಿಗಳು ಸಿಟಿ ಒಳಗೆ ಬಂದಾಗ ಬಹಳಷ್ಟು ತೊಂದರೆ ಅನುಭವಿಸ್ತೀವಿ ನಾವು. ಈಗಾಗಲೇ ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರು ಅಂತ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಒತ್ತಾಯ ಮಾಡಿ ಅವ್ರ ಮನಸ್ಸನ್ನು ಗೆಲ್ ಗೆದ್ದು ಅರವತ್ತೈದು ಕೋಟಿ ರೂಪಾಯಿ ಬೈಪಾಸ್ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಈಗಾಗಲೇ ಒಂದು ಹಂತಕ್ಕೆ ನಾವು ತೊಗೊಂಡು ಬಂದಿದ್ದೀವಿ. ಕೆಲವೇ ದಿನಗಳಲ್ಲಿ ಸ್ಯಾಂಕ್ಷನ್ ಆಗುವಂತ ಕಾರ್ಯ ಆಗ್ತದೆ ಅದು. ಮೊನ್ನೆ ದಿವಸ ನಮ್ಮ ಅಲ್ಪಸಂಖ್ಯಾತರ ಇಲಾಖೆ ಸಚಿವರು ಜಮೀರ್ ಅಹಮದ್ ಸಾಹೇಬರು ನಮ್ಮ ಮನವಿ ಮೇರೆಗೆ ಸಾವಳಗಿಗೆ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ಸ್ಯಾಂಕ್ಷನ್ ಮಾಡುವಂತ ಕೆಲಸ ಮಾಡ್ಯಾರ. ಇವತ್ತು ನಾವು ಅಧಿಕಾರದಲ್ಲಿ ಇರದೇ ಇದ್ರೂ ಕೂಡ ಜಮಖಂಡಿಗೆ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ, ಮೂಲಭೂತ ಸೌಲಭ್ಯಗಳು ಸಿಗ್ಬೇಕಂತ ಹೇಳಿ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಕೂಡ ಎಷ್ಟು ಸಾಧ್ಯ ನೀವು ಮಾಡ್ರಿ, ಅದ್ರಾಗೇನ್ ತಪ್ಪಿಲ್ಲ. ಆದ್ರೆ ಏನು ಸಣ್ಣ ಪುಟ್ಟ ವಿಚಾರಗಳದಾವ, ಇದರಿಂದ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಕೈ ಬಿಡಬೇಕು. ಮುಂದಿನ ದಿನಮಾನಗಳು ಸರಿಪಡಿಸಿ ಈ ರೀತಿಯಾದಂಥ ಘಟನೆಗಳ ಮರುಕಳಿಸಬಾರ್ದಂತ ಅನ್ನುವಂಥ ನಿಟ್ಟಲ್ಲಿ ನೀವು ಕಾರ್ಯಪ್ರವೃತ್ತರಾಗ್ರಿ ಅಂತ ಹೇಳಿ ಒತ್ತಾಯ ಮಾಡ್ತೀರಿ. ಇಂಥ ಒಂದು ಸಭೆ ಸಭೆಯಲ್ಲಿ ಮತ್ತೊಮ್ಮೆ ನೋವಿನ ಸಂಗತಿ ಅಂತ ಅಂತಂದ್ರೆ ಎರಡೂವರೆ ಕೋಟಿ ರೂಪಾಯಿಯಿಂದ ಸುಂದರವಾದಂಥ ಕಟ್ಟಡ ಏನು ಉದ್ಘಾಟನೆ ಆಗ್ಬೇಕಾಗಿತ್ತು, ಈ ರೀತಿ ಆಗ್ಬಾರ್ದಾಗಿತ್ತು. ಇದನ್ನ ಸರಿಪಡಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.